ರೈತ ಸಂಘದ ಅಧ್ಯಕ್ಷರು.
78ನೇ ಇಸ್ವಿಯಿಂದ ಇಲ್ಲಿ ಸರ್ ರೈತರಿಗೆ ಇಷ್ಟು ದಿವಸ ಆಡಿದಂಥ ಸರ್ಕಾರಗಳಿರ್ಬೋದು, ಇಲ್ಲಿ ಫಾರೆಸ್ಟ್ ಅಧಿಕಾರಿಗಳಿರ್ಬೋದು, 78ರಿಂದ ತುಂಬ ತೊಂದರೆ ಆಗ್ತಿದೆ ಸರ್. 1994ನೇ ಇಸ್ವಿಯಲ್ಲಿದ್ದಂಥ ಅವತ್ತಿನ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಒಂದು ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ನಾವು ಬೆಳೀತಿದ್ದಂಥ, ಅದರಿಂದ 94ರಿಂದ ಇಲ್ಲಿವರೆಗೂ ಬಂದ ಸರ್ಕಾರ ಯಾವುದೇ ಥರ ನಮ್ಮ ರೈತರಿಗೆ ಅನುಕೂಲವಾಗ ಆಗೋ ಥರ ಅಧಿಕಾರಿಗಳಿರ್ಬೋದು, ಯಾವುದೇ ಥರ ನಮಗೆ ಸ್ಪಂದನೆ ಮಾಡಿದರೆ ಇವತ್ತು ಕೊಡಗಿನಲ್ಲಿ ಸೋಮವಾರಪೇಟೆ ತಾಲೂಕು ಹಾಗೂ ಮಡಿಕೇರಿ ಭಾಗದಲ್ಲಿ 20 ಮಾಡ್ತಾ ಆದೇಶ ಮಾಡಿದ್ದಾರೆ ಸರ್. ಹಾಗಾಗಿ ಕೋರ್ಟಿಂದ ಆದೇಶ ಆಗಿದೆ. ಹಾಗಾಗಿ ಇವತ್ತು ಸರ್ಕಾರಕ್ಕೆ ಸರ್, ಇವತ್ತಿರುವಂತಹ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎರಡು ಒಂದು ಮಧ್ಯಸ್ಥಿಕೆಯಲ್ಲಿ ಬಂದು ನಮ್ಮ ರೈತರಿಗೆ ಏನು ತೊಂದರೆ ಆಗಿದೆ ಇಲ್ಲಿ ಪ್ರತಿಯೊಬ್ಬ ರೈತನು ಸರ್ ಅರ್ಧದಿಂದ 1 ಎಕರೆ ಜಾಗ ಇವತ್ತು ಮಾಡ್ಕೊಂಡಿದ್ದಾರೆ. ಏನೋ ಸರ್ಕಾರ, ನಾನು ಎಲ್ಲ ರೈತರ ಪರವಾಗಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ ಸರ್. ಮತ್ತು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತುಂಬ ರೈತರಿಗೆಲ್ಲ ತುಂಬ ಸಮಸ್ಯೆ ಮಾಡ್ತಾರೆ ಸರ್. ಅದನ್ನು ಸಹ ಅವರಿಗೆ ದಯವಿಟ್ಟು ಅವರಿಗೆ ಒಂದು ಮನವರಿಕೆ ಮಾಡಿ, ಏನೋ ಸರ್ಕಾರದಿಂದ ಒಂದು ಆದೇಶ ಆಗುತ್ತೆ, ಆದೇಶ ಆಗೋವರೆಗೂ ಅವ್ರನ್ನ ಸುಮ್ಮನೆ ಸ್ವಲ್ಪ ಇರಬೇಕು ಅಂತ ಹೇಳಕ್ಕೆ ನಾನು ಈಗ ಇಷ್ಟಪಡ್ತೀನಿ. ಮತ್ತೆ 1900.